ಪಟ್ಟಣದ ಸಾಮಾಜಿಕ ವಲಯ ಅರಣ್ಯ ಅಧಿಕಾರಿ ಕಚೇರಿಯಲ್ಲಿ ರಾಜೇಶ್ ರವರಿಗೆ ಸಾಮಾಜಿಕ ವಲಯ ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ವತಿಯಿಂದ ಬೀಳ್ಕೊಡುಗೆ ನೀಡಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ನಾನು ಕಾರ್ಯನಿರ್ವಹಿಸಿದ ಅವಧಿಯಲ್ಲಿ ನನಗೆ ಕ್ಷೇತ್ರದ ಶಾಸಕರು ಹಾಗೂ ಸಚಿವರು ಮತ್ತು ಸಂಸದರು, ರಾಜಕೀಯ ಮುಖಂಡರುಗಳು, ಮಾಧ್ಯಮದ ಮಿತ್ರರು ಮತ್ತು ಇಲಾಖೆ ಸಿಬ್ಬಂದಿಗಳು ಹಾಗೂ ತಾಲೂಕಿನ ಜನತೆ ಸಹಕಾರ ನೀಡಿದ್ದರಿಂದ ಉತ್ತಮ ಕಾರ್ಯ ಮತ್ತು ಕರ್ತವ್ಯ ನಿರ್ವಹಿಸಲು ಸಾಧ್ಯವಾಯಿತು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಟಿ ನರಸೀಪುರ ಸಾಮಾಜಿಕ ವಲಯ ಅರಣ್ಯ ಅಧಿಕಾರಿಯಾಗಿ ನೂತನ ವಲಯ ಅರಣ್ಯ ಅಧಿಕಾರಿ ಆಗಮಿಸಿರುವ ಕಾಂತರಾಜು ಚೌಹಾಣ್ ರವರಿಗೆ ಸನ್ಮಾನಿಸಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ಅರಣ್ಯ ಅಧಿಕಾರಿಗಳಾದ ಆಂತೋಣಿ ಸ್ವಾಮಿ, ಮಹಾದೇವ ಸ್ವಾಮಿ, ವಿನಯ್ ಕುಮಾರ್, ಗಸ್ತು ಪಾಲಕರಾದ ಚೆನ್ನಬಸವಯ್ಯ, ಮೋಹನ್ ಕುಮಾರ್, ಪಟ್ಟಣ ಬಸವಣ್ಣ, ಉಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹೊಸದಾಗಿ ಆಗಮಿಸಿರ್ತಕ್ಕಂತಹ ವಲಯಾಧಿಕಾರಿಗಳಾದ ಶ್ರೀಯುತ ಕಾಂತರಾಜ್ ಅವರೇ, ಈ ಒಂದು ನರಸೀಪುರ ವಲಯಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಜೂನ್ ಇಪ್ಪತ್ತೊಂದನೇ ತಾರೀಕು ಬಂದು ರಿಪೋರ್ಟ್ ಮಾಡ್ಕೊಂಡೆ. ಅಲ್ಲಿಂದ ಹಿಡಿದು ಇಲ್ಲಿ ತನಕ ಹಿಂದೆ ವಲಯಾಧಿಕಾರಿಗಳಾಗಿದ್ದಂತಹ ನಾಗಾರ್ಜುನ್ ಅವರು ಹೆಂಗೆ ಕೆಲಸ ಮಾಡಿದ್ರು, ಪ್ಲಾಂಟೇಶನ್ಸ್ಗಳೆಲ್ಲ ಯಾವ ತರ ನೋಡ್ಕೊಂಡಿದ್ವು ನೋಡ್ಕೊಂಡಿದ್ರು, ಅದೇ ತರ ನಾನು ಕೂಡ ಏನೊಂದು ಪ್ಲಾಂಟೇಶನ್ಸ್ ಇದೆ, ತಮ್ಮ ಡಿ ಆರ್ ಎಫ್ಗಳನ್ನಾಗಿರ್ಬೋದು, ವಾಚರ್ಸ್ಗಳನ್ನಾಗಿರ್ಬೋದು, ಪತ್ರಿಕಾ ಮಿತ್ರರು ಮತ್ತೆ ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರನ್ನೂ, ಅಧಿಕಾರಿಗಳು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮೂರು ವರ್ಷಗಳ ಕಾಲ ಕೆಲಸನ ನಿರ್ವಹಿಸಿದ್ದೀನಿ. ನಾನು ಇಲ್ಲಿ ಈ ಒಂದು ವಲಯದಲ್ಲಿ ಕೆಲಸ ಮಾಡಿರೋದಕ್ಕೆ ಒಂದು ತೃಪ್ತಿ ಇದೆ ನನಗೆ. ಮತ್ತೆ ಎಲ್ಲರೂ ಕೂಡ ನಮಗೆ ಒಬ್ಬ ವಾಚರ್ ಆಗಿರ್ಬೋದು, ಡಿ ಆರ್ ಎಫ್ ಆಗಿರ್ಬೋದು, ನಮ್ಮ ಡಿ ಸಿ ಎಫ್ ಆಗಿರ್ಬೋದು, ಎ ಸಿ ಎಫ್ ಆಗಿರ್ಬೋದು, ನಮ್ಮ ಮಿನಿಸ್ಟರ್ ಸರ್ ಆಗಿರ್ಬೋದು, ಎಂ ಪಿ ಸರ್ ಆಗಿರ್ಬೋದು, ಎಲ್ಲರೂ ಕೂಡ ನನಗೆ ಒಂದು ಉತ್ತಮ ಸಹಕಾರ ನೀಡಿದ್ದಾರೆ. ಏನಾದ್ರು ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ಅದನ್ನ ಅಲ್ಲಲ್ಲೇ ಸರಿಪಡಿಸ್ಕೊಟ್ಟಿದ್ದಾರೆ. ನಾನು ಅವರೆಲ್ಲರಿಗೂ ಚಿರಋಣಿಯಾಗಿರ್ತೀನಿ. ಮತ್ತೆ ನಮ್ಮ ವಾಚರ್ಸ್ಗಳಂತೂ ಎಲ್ಲ ಪ್ಲಾಂಟೇಶನ್ಸ್ಗಳನ್ನೆಲ್ಲ ತುಂಬಾ ಚೆನ್ನಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗಿದ್ದಾರೆ. ನಿಮಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮುಂದೆ ಈಗ ಹೊಸದಾಗಿ ವಲಯಾಧಿಕಾರಿಗಳು ಬಂದಿದ್ದಾರೆ. ಅವರು ಸೋಷಿಯಲ್ ಫಾರೆಸ್ಟ್ರಿ, ವೈಲ್ಡ್ ಲೈಫ್ ಎಲ್ಲ ಕಡೆ ಕೆಲಸ ಮಾಡಿ ಒಂದು ಉತ್ತಮ ಅನುಭವ ಇದೆ. ಅವ್ರಿಗೂ ಕೂಡ ನನ್ಗೆ ಹೆಂಗೆ ಸಹಕಾರ ಕೊಟ್ಟಿದ್ರಿ ಅದೇ ತರ ಅವ್ರಿಗೂ ಕೂಡ ಸಹಕಾರ ಕೊಡಿ. ಅದಾದ್ಮೇಲೆ ವಿಶೇಷವಾಗಿ ನಮ್ಮ ಹಿಂದೆ ಇದ್ದಂತಹ ಡಿ ಆರ್ ಎಫ್ಗಳಾದ ಮಂಜು ಅವರು, ಆದರ್ಶ್ ಅವರು, ಮಹೇಶ್ ಅವರು, ಮತ್ತೆ ಈಗಿರ್ತಕ್ಕಂಥ ಡಿ ಆರ್ ಎಫ್ಗಳಾದ ಆಂಟೋನಿ ಸ್ವಾಮಿ ಅವರು, ವಿನಯ್ ಕುಮಾರ್ ಅವರು, ಮಾದೇಸ್ವಾಮಿ ಅವರು, ಗಸ್ತು ಅರಣ್ಯ ಪಾಲಕರಾದ ನಾವು ಕೆಲಸ ಮಾಡ್ಲಿಕ್ಕೆ ಒಂದು ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಫಸ್ಟ್ ನಾನು ಇಲ್ಲಿ ಬಂದಾಗ ಚಿರತೆ ಗಲಾಟೆ ಜಾಸ್ತಿ ಆಗಿತ್ತು. ನಾಲ್ಕು ಜನ ಅವರ ಪ್ರಾಣನ ಕಳ್ಕೊಂಡಿದ್ರು. ಆ ಒಂದು ಸಂದರ್ಭದಲ್ಲಿ ನನ್ನ ಇಲ್ಲಿ ಚಿರತೆ ಡ್ಯೂಟಿ ಮಾಡಿದ್ವಿ. ಎಲ್ಲ ವಾಚರ್ಸ್ಗಳು ಕೂಡ ನಮಗೆ ಮಾಹಿತಿ ಕೊಟ್ಟು ಸಹಕಾರ ಮಾಡಿದ್ದಾರೆ. ಡಿ ಆರ್ ಎಫ್ಗಳು ಕೂಡ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತೆ ಇಲ್ಲಿ ನಮ್ಮ ಕಂಪ್ಯೂಟರ್ ಆಪರೇಟರ್ ಆದಂತಹ ಪ್ರತಾಪ್ ಅವರು, ಮತ್ತೆ ಲಿಟ್ರರಿ ಅಸಿಸ್ಟೆಂಟ್ ಆದ ಮೇಂಟೈನ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಅವರು ಹೇಳಿ ಹೋಗಿದ್ದಾರೆ, ಎ ಜೆ ಆಡಿಟ್ ಅವರು ಕೂಡ. ಮತ್ತೆ ಎಲ್ಲರಿಗೂ ಕೆಲಸ ಮಾಡೋಕ್ಕೆ ಎಲ್ಲರೂ ತುಂಬಾ ಸಹಕಾರ ಕೊಟ್ಟಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಈಗಿರ್ತಕ್ಕಂತಹ ನಮ್ಮ ಡಿ ಆರ್ ಎಫ್ಗಳು ಏನೊಂದು ನಮಗೆ ಎವ್ಯಾಲ್ಯೂಯೇಷನ್ ಹಾಕಿದ್ರು, ನೂರ ಮೂವತ್ತೈದು work A to Z pin to pin evaluation ಮಾಡಬೇಕಾಗಿತ್ತು. ಅವರು ನನಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅವ್ರ ಹೆಲ್ಪ್ನ ನಾನು ಮರೆಯೋಕ್ಕಾಗಲ್ಲ ಈ ಜನ್ಮದಲ್ಲಿ, ಅಷ್ಟು ಸಹಾಯ ಮಾಡಿದ್ದಾರೆ. ನೂರ ಮೂವತ್ತೈದು ವರ್ಕು ಒಬ್ಬನ ಕೈಲೇ ನಿಜವಾಗ್ಲೂ ಕಂಪ್ಲೀಟ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಚಿತ್ರದುರ್ಗ ದೊಡ್ಡ ಡಿವಿಷನ್, ಟೆರಿಟೋರಿಯಲ್ ಡಿವಿಷನ್, ಅವ್ರು ಮಾಡಿರೋ ಕೆಲಸನ ನಾವು ಮೌಲ್ಯಮಾಪನ ಮಾಡಬೇಕಾಗಿತ್ತು. ಡಿ ಆರ್ ಎಫ್ ಆಗಿರ್ಬೋದು, ನಮ್ಮ ಬೀಟ್ ಫಾರೆಸ್ಟ್ ಆಗಿರ್ಬೋದು, ಕೆಲಸನ ಯಶಸ್ವಿಯಾಗಿ ಪೂರ್ಣಗೊಳಿಸೋಕೆ ನನಗೆ ಸಹಕಾರ ಮಾಡಿದ್ದಾರೆ. ಅದಂತೂ ನನಗೆ ಮರೆಯೋಕೆ ಆಗಲ್ಲ ನನ್ನ ಜೀವನದಲ್ಲಿ ಆ ಎವಲ್ಯೂಯೇಷನ್ ವರ್ಕ್ ಮಾಡಿದ್ದು ಇವ್ರ ಜೊತೆ. Thank you ಅಂತ.